ತಾರೀಕು ಇವತ್ತೇನು ನಮ್ಮೆಲ್ಲ ನಗರಸಭಾ ಸದಸ್ಯರು 21ಕ್ಕೂ ಹೆಚ್ಚು ಜನ ಸಹಿ ಹಾಕಿ ಇವತ್ತು ಹಾಲಿ ಅಧ್ಯಕ್ಷರ ವಿರುದ್ಧವಾಗಿ ಇವತ್ತು ಅವಿಶ್ವಾಸ ಮೂಡಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತೇನೊಂದು ಚುನಾವಣೆ ಪ್ರಕರಣ ಪ್ರಕ್ರಿಯೆ ನಡೀತು. ಅದರಲ್ಲಿ 21 ಜನ ಸದಸ್ಯರು ನಮ್ಮ ಪರವಾಗಿ ಅಧ್ಯಕ್ಷನ ಅವಿಶ್ವಾಸಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮತ ಹಾಕಿದ್ದಾರೆ. ಅದರಲ್ಲಿ ಒಂದು ಗಣನೀಯವಾಗಿ ನಾವು ಗಮನಿಸಬೇಕಂದ್ರೆ, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಬಿಜೆಪಿ ಪ್ರತ್ಯೇಕವಾಗಿ ವಿರುದ್ಧವಾಗಿ ಹೋರಾಟ ಮಾಡುತ್ತೆ. ಆದರೆ ಹಾಸನ ಜಿಲ್ಲೆಯಲ್ಲಿ ನಾವು ಇದನ್ನು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಗಮನಿಸಿದ್ವಿ. ಯಾವುದೇ ಚುನಾವಣೆ ಬರಲಿ ಇಬ್ರು ಒಬ್ರಿಗೊಬ್ರು ಕೈ ಮಿಲಾಯಿಸ್ಕೊಂಡು ಹೆಗ್ಲು ಗಿಗ್ಲು ಕೊಟ್ಕೊಂಡು ಇವತ್ತು ರಾಜಕಾರಣನ ಮಾಡೋಂಥ ಒಂದು ಅನಿರೀಕ್ಷಿತ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಅದು ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡೂ ರಾಷ್ಟ್ರೀಯ ಪಕ್ಷಗಳು ಒಂದೇ ಪಕ್ಷದಂತೆ ಇವತ್ತು ಒಬ್ರೊಬ್ರು ಕೈ ಮಿಲಾಯಿಸಿ ಇವತ್ತು ರಾಜಕಾರಣ ಮಾಡ್ತಿರೋದು ನೋಡಿದ್ರೆ ಈ ನಮ್ಮ ಜಿಲ್ಲೆಯ ರಾಜಕಾರಣ ಯಾವ ರೀತಿ ಯಾವ ದಿಕ್ಕಿನಲ್ಲಿ ಹೋಗ್ತದೆ ಅಂತ ನಮಗೆ ಒಂದು ದಿಗ್ಭ್ರಮೆ ತರ್ತಾ ಇದೆ. ನಮ್ಮ ಪಕ್ಷದ 16 ಜನ ಸದಸ್ಯರು ಹಾಗೂ 2 ಪಕ್ಷೇತರ ಇಂಡಿಪೆಂಡೆಂಟ್ ಸದಸ್ಯರು ಕೂಡ ಇವತ್ತು ನಮ್ಮ ಪಕ್ಷದ ವಿರುದ್ಧವಾಗಲಿ ಅಥವಾ ಅದಕ್ಕೆ ಕ್ರಾಸ್ ಔಟ್ ಮಾಡೋದಾಗ್ಲಿ ಯಾವುದೇ ರೀತಿಯಾದಂಥ ಒಂದು ಅನಿರೀಕ್ಷಿತ ಚಟುವಟಿಕೆಗಳಿಗೆ ಒಳಗಾಗ್ದೇನೆ ಪ್ರಾಮಾಣಿಕವಾಗಿ ಇವತ್ತು ಪಕ್ಷದ ಪರ ನಿಂತಿದ್ದಾರೆ. ಇವತ್ತು ಹೌದು, ಇವತ್ತು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಕ್ ಬಯಸ್ತೀನಿ. ಜೊತೆಗೆ ಮಾನ್ಯ ಶಾಸಕರು ಸ್ವರೂಪ್ ಪ್ರಕಾಶ್ ಅವರು ಹಾಗೂ ನಾವು ಕೂಡ ಇವತ್ತು ಏನು ಈ ಚುನಾವಣೆ ಪ್ರಕ್ರಿಯೆಗೆ ನಾವು ಕೂಡ ಅದಕ್ಕೆ ಬೆಂಬಲ ಸೂಚಿಸಿದ್ವಿ. ಇವತ್ತು ಈ ಒಂದು ಪ್ರಕ್ರಿಯೆ ಬಗ್ಗೆ ಏನ್ ಪಕ್ಷ ಆಗ್ಲಿ ಅಥವಾ ನಗರಸಭಾ ಸದಸ್ಯರುಗಳಾಗ್ಲಿ ಯಾವುದೇ ಧೋರಣೆಗಳು ಬೇಡ ಅಂತ ಹೇಳಕ್ ಬಯಸ್ತೀನಿ. ನಾನು ಒಬ್ಬ MLC ಆಗಲ್ಲ, ಒಬ್ಬ ಪಕ್ಷದ ಕಾರ್ಯಕರ್ತನಾಗಿರೋದು ಇಷ್ಟೇನೆ. ಇವತ್ತು ಯಾರ ಮುಖ ಏನು, ಯಾರ ಬಣ್ಣ ಏನು ಅದು ಬಯಲಾಗಿದೆ. ಇವತ್ತು ನಮ್ಮ ಜಿಲ್ಲೆ ಜನ ನೋಡ್ತಾ ಇದ್ದಾರೆ. ಈ ರಾಷ್ಟ್ರೀಯ ಪಕ್ಷಗಳು, ಎರಡೂ ರಾಷ್ಟ್ರೀಯ ಪಕ್ಷಗಳು ಇವತ್ತು ಯಾವ ರೀತಿ ಯಾವುದೇ ಚುನಾವಣೆ ಬರಲಿ ಒಂದಾಗಿ ಇವತ್ತು ರಾಜಕಾರಣ ಮಾಡುವ, ಒಂದಾಗಿ ಇವತ್ತು ಕೆಲಸ ಮಾಡ್ತೀರಾ ಅಂತ ಇಡೀ ಜಿಲ್ಲೆನೇ ಗಮನಿಸ್ತಾ ಇದೆ. ಇಷ್ಟು ಹೇಳ್ತಾ ಮುಂದಿನ ದಿನಗಳಲ್ಲಿ ಈ ಒಂದು ನಗರದ ಅಭಿವೃದ್ಧಿಗೆ ಎಲ್ಲಾ ನಗರಸಭಾ ಸದಸ್ಯರುಗಳು ಅವರೇ ಹೆಗ್ಲು ಗಿಗ್ಲು ಕೊಟ್ಟು ಹೆಚ್ಚಿನ ರೀತಿ ದುಡಿತಾರೆ, ಹೆಚ್ಚಿನ ರೀತಿ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅನ್ನೋದು ನಮ್ಗೆ ವಿಶ್ವಾಸ ಇದೆ. ಅದಕ್ಕೆ ನಾವು ಹೆಚ್ಚಿನ ರೀತಿ ಸಹಕಾರನ ನಾವು ಮತ್ತು ಶಾಸಕರು ಇಬ್ಬರು ಕೂಡ ಅವ್ರಿಗೆ ಅವ್ರ ಜೊತೆಲಿ ಇರ್ತೀವಿ ಅಂತ ಹೇಳಕ್ ಬಯಸ್ತೀನಿ.
ಈ ಹೊಂದಾಣಿಕೆ ರಾಜ್ಯದಲ್ಲಿ
ನೋಡ್ತಾ ಇದ್ದೀರಾ, ನಾವೇನ್ ಹೇಳ್ಬೇಕಾಗಿಲ್ಲ. ಹಿಂದೆ ಲೋಕಸಭಾ ಚುನಾವಣೆಯೂ ಆಗಿರ್ಬೋದು ಅಥವಾ ಈಗಲೂ ಆಗಿರ್ಬೋದು, ಪ್ರತಿ ಸೊಸೈಟಿ ಎಲೆಕ್ಷನ್, ಸ್ಥಳೀಯವಾದ ಎಲೆಕ್ಷನ್ಗಳಲ್ಲೂ ಕೂಡ ಅದನ್ನ ಶಾಸಕರು ಕೂಡ ಅದನ್ನ ಎದುರಿಸ್ತಾ ಇದ್ದಾರೆ.
ಈ ಸೊಸೈಟಿ ಎಲೆಕ್ಷನ್ ನಡೀತಾ ಇದೆ.
ಇವತ್ತು ಇಷ್ಟೇ ವಿಷಯ ಇಷ್ಟೇನೆ.
ನಿರೀಕ್ಷೆ ಇತ್ತು, ಏನ್ ಚಂದ್ರೇಗೌಡರನ್ನ ನಿಲ್ಲಿಸ್ಬೇಕು ಅಥವಾ ಏನ್ ಕೆಲಸ ಮಾಡಿದ್ರು ಅಥವಾ ಅವರ ಬಗ್ಗೆ ಏನ್ ತಪ್ಪ ಅಭಿಪ್ರಾಯ, ಆ ರೀತಿಯಾದ ಪಕ್ಷದ ಯಾವುದೇ ರೀತಿಯಾದಂತ ವ್ಯವಸ್ಥೆ ಇರಲಿಲ್ಲ. ಎಲ್ಲಾ ನಗರಸಭಾ ಸದಸ್ಯರುಗಳಿಗೂ ಒಂದು ಅವಕಾಶ ಮಾಡ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಅವಿಶ್ವಾಸನ ಮೂಡಿಸೋ ಕೆಲಸ ಮಾಡಿದ್ವಿ ಎಲ್ಲರಿಗೂ. ಯಾಕಂದ್ರೆ ಈಗ 10.5 ತಿಂಗಳು ಅವಕಾಶ ಇದೆ, ಅದರಲ್ಲಿ ಇನ್ನೂ ಒಂದಿಬ್ರು ಮೂರು ಜನ ಅಧ್ಯಕ್ಷ ಇನ್ನು ಇಬ್ಬರಿಗೆ, ಹೌದು, ಆದ್ರೆ ಅದನ್ನ ನಮ್ಮ ಶಾಸಕರು ಕೂಡ ಹೇಳ್ತಾರೆ, ಅಲ್ಪಸಂಖ್ಯಾತರಿಗೂ ಒಬ್ರು ಕೂಡ ಕೊಡ್ಬೇಕು, ಏನು ಮುಸಲ್ಮಾನ್ ಜನಾಂಗ ಕೂಡ ಒಬ್ರು ಒಂದು ಕೂಡ ಗುರುತಿಸ್ಬೇಕು ಅನ್ನೋದು ಮಾನ್ಯ ಸಾಹೇಬರು ಮತ್ತು ಶಾಸಕರೆಲ್ಲ ಕೂತ್ಕೊಂಡು ಮಾತಾಡಿದ್ರು.
ಇಬ್ರು ತೀರ್ಮಾನ ಆಯ್ತು. ಅಲ್ಪಸಂಖ್ಯಾತರು ಕೂಡ ಮಾಡಿದ್ರು.
ಆ ನಿಟ್ಟಿನಲ್ಲಿ ಇವತ್ತು ಅವಿಶ್ವಾಸಗೊಳಿಸ್ಬೇಕು ಅನ್ನೋ ದೃಷ್ಟಿ ಬಿಟ್ರೆ ಇನ್ನೇನು ಚಂದ್ರೇಗೌಡರ ವಿರುದ್ಧನೋ ಅಥವಾ ಯಾವುದೋ ಒಂದು ಪಕ್ಷದ ವಿರುದ್ಧ ನಾವು ಚುನಾವಣೆ ಮಾಡಬೇಕು ಅಥವಾ ಯಾವುದೇ ರೀತಿಯ ರಾಜಕಾರಣ ನಡೆಸಬೇಕು ನಗರಸಭೆ ಒಳಗಡೆ ಅನ್ನೋದು ಇಲ್ಲ ಅಂತ ಸ್ಪಷ್ಟನೆ ಕೊಡೋಕೆ ಬಯಸ್ತೀನಿ.
ಹೇಗೆ ಹಾಸನದ.